ಹಾಯ್ ಎಲ್ರಿಗೂ ನಮಸ್ತೆ, Ashwini Arun Kannada ವ್ಲಾಗ್ಸ್ಗೆ ನಿಮ್ಮೆಲ್ರಿಗೂ welcome. ಇದು ನನ್ನ ಕಿರು ಪರಿಚಯದ ವಿಡಿಯೋ ಆಗಿರುತ್ತೆ. ಇದು ನನ್ನ ಮೊದಲನೇ ವಿಡಿಯೋ. ನನ್ನ ಹೆಸರು ತೇಜಸ್ವಿನಿ. ಹಸ್ಬೆಂಡ್ ಮನೆಯಲ್ಲಿ ಎಲ್ಲರೂ ನನ್ನ ಅಶ್ವಿನಿ ಅಂತಲೇ ಕರೀತಾರೆ. ಹಸ್ಬೆಂಡ್ ಹೆಸರು ಅರುಣ್ ಕುಮಾರ್. ಹಾಗಾಗಿ ನನ್ನ ಚಾನಲ್ಗೆ Ashwini Arun Kannada vlogs ಅಂತ ಇಟ್ಟಿದ್ದೀನಿ. ಮೊದಲಿಗೆ ನನಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂತ ಯಾಕೆ ಅನಿಸ್ತು ಅಂತ ಹೇಳ್ಬಿಡ್ತೀನಿ. ಈ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೋ ಜನ ಗುರುತಿಸ್ಕೊಂಡಿದ್ದಾರೆ, ಹಾಗೆ ಅರ್ನಿಂಗ್ ಮಾಡ್ತಿದ್ದಾರೆ, ಎಷ್ಟೋ ಜನಕ್ಕೆ ಲೈಫ್ ಸೆಟಲ್ ಆಗಿದೆ. ಇದೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ. ಹಾಗಾಗಿ ನನಗೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬೇಕು ಅಂತ ತುಂಬ ಆಸೆಯಿಂದ ಈಗ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಹೇಳಬೇಕಾದ್ರೆ ನಂದು ಫ್ಯಾಮಿಲಿಲಿ ಫಸ್ಟು ಅಪ್ಪ ಮನೆಯಿಂದನೇ ಬರ್ತೀನಿ. ಯಾಕಂದರೆ ನಾನು ಹುಟ್ಟಿ ಬೆಳೆದಿರೋದೆಲ್ಲ ಅಲ್ಲಿಂದ ಇರೋದ್ರಿಂದ ಫಸ್ಟ್ ಅಲ್ಲಿಂದನೇ ಹೇಳ್ತೀನಿ. ಅಪ್ಪ ಮನೆ ಒಂದು ವಿಲೇಜಲ್ಲಿದೆ. ಈಗ ಸ್ವಲ್ಪ ಇಂಪ್ರೂವ್ ಆಗಿದೆ, ಆದರೂ ವಿಲೇಜೇ ಅದು. ಅಪ್ಪ, ಅಮ್ಮ, ಅಣ್ಣ. ಅಣ್ಣಂಗೆ ಈಗ 4-5 ಇಯರ್ಸ್ ಆಗಿದೆ ಮದುವೆ ಆಗಿ. ಅಣ್ಣಂಗೊಂದು ಮುದ್ದಾದ ಒಂದು ಹೆಣ್ಮಗು ಇದೆ. ಆ್ಯಂಡ್ ಅದಕ್ಕೆ ಅವರು 5 ಜನ ಹ್ಯಾಪಿಯಾಗಿದ್ದಾರೆ, ಒಂದು ಫ್ಯಾಮಿಲಿ ಹ್ಯಾಪಿಯಾಗಿದ್ದಾರೆ. ಆ್ಯಂಡ್ ಅಣ್ಣನೂ ಅದಕ್ಕೆ ಅಪ್ಪ ಅಮ್ಮ ಜೊತೆಯೇ ಇದ್ದಾರೆ, ಅವರು ಹ್ಯಾಪಿಯಾಗಿದ್ದಾರೆ. ನನ್ನ ಹಸ್ಬೆಂಡ್ ಮನೆಗೆ ಹೇಳೋಕ್ಕೆ ಬರೋದಾದರೆ ಫಸ್ಟು ಹಿರಿಯರಿಂದನೇ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಅತ್ತೆ, ನಮ್ಮ ಮಾವ ಆ್ಯಂಡ್ ನಾನು, ನನ್ನ ಹಸ್ಬೆಂಡು, ನನಗೂ 2 ವರ್ಷದ ಒಂದು ಮಗು ಇದೆ, ದುಷ್ಯಂತ್ ಅಂತ. ನಾವು 5 ಜನನೂ ಒಂದು ಫ್ಯಾಮಿಲಿ, ನಾವು ಸಹ ಒಟ್ಟಿಗೆ ಇದ್ದೀವಿ, ಹ್ಯಾಪಿಯಾಗಿದ್ದೀವಿ. ನನಗೆ ಮದುವೆ ಆಗಿ 6 ಕಂಪ್ಲೀಟ್ ಆಗಿ 7 ಇಯರ್ಸ್ ಆಗಿದೆ. ನನ್ನ ಮದುವೆ ಆದಾಗಿಂದನೂ ನಮ್ಮ ಅತ್ತೆ ಮಾವ ಜೊತೆನೇ ನಾವಿರೋದು, ಹ್ಯಾಪಿಯಾಗಿದ್ದೀವಿ ನಾವು. ನನಗೆ ಮದುವೆ ಆಗಿ 3-4 ಇಯರ್ಸ್ ಆದಮೇಲೆ ನಾನು ಕನ್ಸೀವ್ ಆಗಿದ್ದು ಆ್ಯಂಡ್ ನನಗೆ ಮಗ ಹುಟ್ಟಿದ್ದು. ಸೊ ಅದು ಏನು ರೀಸನ್ ಅಂತ ಮುಂದೆ ಬರ್ತಾ ನೆಕ್ಸ್ಟ್ ವೀಡಿಯೋಸಲ್ಲೆಲ್ಲ ನೀವು ನೋಡ್ತಾ ಹೋಗ್ತೀರಾ. ನಾನು ಹೌಸ್ ವೈಫು, ಮದುವೆ ಆದಾಗಿಂದನೂ ಹೌಸ್ ವೈಫಾಗೇ ಇದ್ದೀನಿ, ನಾನು ಎಲ್ಲೂ ಹೊರಗೆ ಹೋಗಿಲ್ಲ. ಆ್ಯಂಡ್ ನೆಕ್ಸ್ಟ್ ಹೇಳೋದಾದರೆ ಹಸ್ಬೆಂಡ್ಗೆ 2 ಸಿಸ್ಟರ್ಸ್ ಇದ್ದಾರೆ. ಅವರು ಅವ್ರ ಫ್ಯಾಮಿಲಿಲಿ ಹ್ಯಾಪಿಯಾಗಿದ್ದಾರೆ. ಆ್ಯಂಡ್ ಅವರ ನಮ್ಮ ನಡುವೆ ಬಾಂಡಿಂಗ್ ತುಂಬಾ ಚೆನ್ನಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. 6-7 ವರ್ಷದಿಂದ ನಾವು ಯಾವುದೇ ರೀತಿಯಾದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಚೆನ್ನಾಗಿದ್ದೀವಿ, ಹ್ಯಾಪಿಯಾಗಿದ್ದೀವಿ. ಆ್ಯಂಡ್ ನೆಕ್ಸ್ಟ್ ಹೇಳಬೇಕಾದ್ರೆ ನನ್ನ ಚಾನಲಲ್ಲಿ ನೀವೇನೆಲ್ಲ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಅಂತ ಹೇಳೋದಾದರೆ, ನನ್ನ ಚಾನಲಲ್ಲಿ ಏನೆಲ್ಲ ನೀವು ನೋಡ್ಬೋದು ಅಂತ ಹೇಳೋದಾದರೆ, ಮೊದಲು activities and cooking vlog ಆಗಿರುತ್ತೆ, ಡೈಲಿ ವ್ಲಾಗ್ಸ್ ಆಗಿರುತ್ತೆ, ಆ್ಯಂಡ್ ಶಾಪಿಂಗ್ ಆಗಿರುತ್ತೆ, ಪೂಜೆ ಇರುತ್ತೆ, ಟೆಂಪಲ್ಗೆ ಹೋಗೋದಾಗಿರುತ್ತೆ. ಸುಮಾರು ವೀಡಿಯೋಸ್ನ ನೀವು ನನ್ನ ಚಾನಲಲ್ಲಿ ನೋಡ್ತಾ ಹೋಗ್ಬೋದು. ಆ್ಯಂಡ್ ಕುಕಿಂಗ್ ಅಂತ ಹೇಳೋದಾದರೆ, ನಾವು ಮದುವೆ ಆಗಿ 6 ವರ್ಷ ಆಗಿದ್ದರೂ ನಮ್ಮನೇಲಿ ಜಾಸ್ತಿ ಅಡುಗೆ ಮಾಡೋದಿರೋವಾಗ ಅಥವಾ ಅವರು ಏನಾದರೂ ರಿಲೇಷನ್ ಮನೆಗೆ ಹೋಗಿರೋವಾಗ ಹೀಗೆ ಕೆಲವೊಂದು ಸರಿ ಮಾತ್ರ ನಾನು ಅಡುಗೆ ಮಾಡ್ತೀನಿ. ಹಾಗೆ ನಮ್ಮ ಅತ್ತೆ ಮಾಡೋದೆಲ್ಲ ಬರೀ ಹಳೇ ಸ್ಟೈಲಿದು. ಇವಾಗ ಏಜಲ್ಲಿರೋರು, ಏಜಾಗಿರೋರು ಆವಾಗ ಹಳೆ ಕಾಲದವ್ರು ಹೇಗೆ ಅಡುಗೆ ಮಾಡ್ತಾರೋ ಹಾಗೆ ಮಾಡ್ತಾರೆ, ತುಂಬ ಟೇಸ್ಟಾಗಿ ಮಾಡ್ತಾರೆ. ಅವ್ರು ಮಾಡೋ ಅಂಥ ಪ್ರತಿಯೊಂದು ಅಡುಗೆನೂ ನಾನು ನಿಮಗೆ ವಿಡಿಯೋ ಮಾಡ್ತಾ ತೋರಿಸ್ತಾ ಹೋಗ್ತೀನಿ, ಹೇಗಿರುತ್ತೆ ಅಂತ ನಿಮಗೂ ತೋರಿಸ್ತಾ ಹೋಗ್ತೀನಿ.
ಇದು ನನ್ನ ಕಿರು ಪರಿಚಯದ ವಿಡಿಯೋ ಆಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಂದ ಕೊನೆಗಂಟ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಯೂಟ್ಯೂಬರ್ಸ್ ಅಂತ ಆಗಿರೋದೇ ನಿಮ್ಮಿಂದ, ನಿಮ್ಮ ಪ್ರೀತಿಯಿಂದ. ನೀವೊಂದು ಜನನ್ನ, ನೀವೊಂದು ನಮ್ಮನ್ನು ಗುರುತಿಸೋದ್ರಿಂದ, ನಮಗೆ ಸಪೋರ್ಟ್ ಮಾಡೋದ್ರಿಂದಲೇ ಯೂಟ್ಯೂಬರ್ಸ್ ಅಂತ ಕರೆಯೋಕ್ಕೆ ಸಾಧ್ಯ. ದಯವಿಟ್ಟು ಇದು ನನ್ನ ಮೊದಲನೇ ವಿಡಿಯೋ, ಸ್ವಲ್ಪ ಅಲ್ಲಿ ಇಲ್ಲಿ ಮಿಸ್ ಆಗಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬರುವಂಥ ವಿಡಿಯೋಸಲ್ಲಿ ಏನು ಪ್ರಾಬ್ಲಮ್ ಇಲ್ದಿರೋ ಹಾಗೆ ನಾನು ವೀಡಿಯೋಸ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಹೀಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲೇ ಕಾಣ್ತಾ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಇರ್ತೀನಿ. Thank you for watching. Love you all.